kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳಿಗರೆ, ನಮ್ಮ ಜೊತೆಯಲ್ಲಿ ಇವತ್ತು ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ಬಾಳೆಲೆ ಸಮೀಪ ಇರುವಂಥ ಕೋಣನಕಟ್ಟೆಯಲ್ಲಿ ಕೃಷಿಯಲ್ಲಿ ತೊಡಗಿರುವಂತಹ ಅಜ್ಜಿನಿಕಂಡ ತಿಮ್ಮಯ್ಯ ಅವರು ಇದ್ದಾರೆ. ಅವರ ಕೃಷಿ ಅನುಭವಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ ತಿಮ್ಮಯ್ಯ ಅವರೇ.
ನಮಸ್ಕಾರ ಜಗದೀಶ್.
ತಾವು ರೋಬಸ್ಟಾ ಕಾಫಿ, ಅರೇಬಿಕಾ ಕಾಫಿ, ಕಾಳುಮೆಣಸು ಮತ್ತು ಕಿತ್ತಲೆ ಬೆಳೆಗಳನ್ನು ಬೆಳೀತಾ ಇದ್ದಾರೆ.
ಹೌದು.
ಅದ್ರ ಜೊತೆಗೆ ಅಡಿಕೆನೂ ಕೂಡ ಬೆಳೀತಾ ಇದ್ದಾರೆ.
ಹೌದು.
ಕಾಫಿ ಬೆಳೆಗೆ ಬಂದರೆ ಯಾವ ರೀತಿಯಾದಂಥ ಕಾಫಿ ನಿಮ್ಮಲ್ಲಿ ಹೆಚ್ಚಾಗಿದೆ ಅಂತೀರಿ?
ರೋಬಸ್ಟಾ ಕಾಫಿ ಜಾಸ್ತಿ ಇದೆ.
ಹಾಂ, ಅರೇಬಿಕಾ?
ಅರಬಿಕಾ ಭಾಳ ಸಣ್ಣ ಪ್ರಮಾಣದಲ್ಲಿರೋದು, ನಮ್ಮ ತೋಟದ ರಸ್ತೆ ಬದಿಯಲ್ಲಿ.
ಹಾಂ, ಹ್ಞೂ
ಮತ್ತು ಹಾಗೆ ಸಪ್ರೇಟಾಗಿ ನಾವು ಅರಬಿಕವನ್ನು ಬೆಳೆದಿಲ್ಲ, ಸಣ್ಣ ಪ್ರಮಾಣದಲ್ಲಿ ಅರಬಿಕ ಇದೆ.
ಹ್ಞೂ ಹಾಂ, ಅರೇಬಿಕಾಗೆ ಸ್ವಲ್ಪ ನೆರಳು ಜಾಸ್ತಿ ಬೇಕಾಗತ್ತೆ.
ಹಾಂ, ಸ್ವಲ್ಪ ನೆರಳು ಬೇಕಾಗ್ತದೆ. ಮತ್ತು ರೋಬಸ್ಟ ಕಾಫಿಗಿಂತ ವಿಭಿನ್ನವಾದ ಗೊಬ್ಬರ ಇದಕ್ಕೆ ಬೇಕು ಅರಬಿಕಾಗಿ.
ಹಾಂ, ಯಾವುದು ಅರೇಬಿಕಾಗೆ? ಹಾಂ
ರೋಬಸ್ಟ ಕಾಫಿಗೆ ಹಾಕೋ ಅದೇ ಗೊಬ್ಬರವನ್ನು ಅರಬಿಕಾ ಹಾಕಿದ್ರೆ ಕಾಯಿಲೆ ಬರ್ತದೆ.
ಹಾಂ ಹಾಂ ಹಾಂ.
ತೋಟಗಾರಿಕೆ ಬೆಳೆಯ ಗೊಬ್ಬರವನ್ನು ಹಾಕಿದರೆ ಅರಬಿಕಕ್ಕೆ ಕಾಯಿಲೆ ಬರೋದಿಲ್ಲ.
ಹ್ಞೂ. ಓಹ್, ಅಂದರೆ ಯಾವ ರೀತಿ ಗೊಬ್ಬರ ಕೊಡಬೇಕಾಗತ್ತೆ ಅಂತೀರ ಅರೇಬಿಕಾಕ್ಕೆ ರೋಗ ಬರಬಾರ್ದು ಅಂದರೆ?
ರೋಗ ಬರಬಾರದು ಅಂದರೆ ಮುಖ್ಯವಾಗಿ ಶಿಲಾರಂಜಕ, ರಾಕ್ ಫಾಸ್ಫೇಟ್ ಅಂತ ಹೇಳ್ತೀವಿ.
ಹಾಂ ಹಾಂ. ಹ್ಞೂ
ಅದೀಗ ಒಂದು ಎಕರೆ ಲೆಕ್ಕದಲ್ಲಿ ಒಂದು ಮಿಶ್ರಣ ಅಂತ ಹೇಳಿದ್ರೆ ಇಪ್ಪತ್ತೈದು ಕೆ ಜಿ ಯೂರಿಯಾ ಈ ಫಸಲಿಗೆ ಬಂದಿರೋ ಗಿಡಕ್ಕೆ, ಐವತ್ತು ಕೆ ಜಿ ಪೊಟ್ಯಾಶ್, ನೂರು ಕೆ ಜಿ ಶಿಲಾರಂಜಕ, ಮತ್ತು ಮೊಟ್ಟ ಮೊದಲನೇ ಬಾರಿಗೆ ಹಾಕೋದಾದರೆ ಐವತ್ತು ಕೆ ಜಿ ಮೆಗ್ನೀಷಿಯಂ ಸಲ್ಫೇಟ್, ಎರಡನೇ ಬಾರಿಗೆ ಇಪ್ಪತ್ತೈದು ಕೆ ಜಿ ಸಾಕು.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ. ಹಾಂ. ಓಹ್, ಆಮೇಲೆ ಹ್ಞೂ ಹ್ಞೂ.
ಆಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಹಾಕೋದಾದರೆ, ಈಗ ಬರೋ ವರ್ಷ ಹಾಕೋದಾದರೂ ಇಪ್ಪತ್ತೈದು ಕೆ ಜಿನೇ ಸಾಕು.
ಸ್ವಲ್ಪ ಜಾಸ್ತಿ. ಹಾಂ.
ಇದು ನನ್ನ ಅನುಭವದ ಮಾತಷ್ಟೆ.
ಇವನ್ನೆಲ್ಲ ಮಿಶ್ರ ಮಾಡಿಕೊಂಡು.
ಹಾಂ, ಒಂದು ಮಿಶ್ರಣ ಮಾಡಿ ಅಲ್ಲಿಂದ ಎರಡು ಹಿಡಿಯಷ್ಟು ಹಾಕಿದ್ರೆ ಅರಬಿಕಕ್ಕೆ ಯಾವುದೇ ಕಾಯಿಲೆ ಬರೋದಿಲ್ಲ.
ಹ್ಞೂ ಹ್ಞೂ. ಓಹ್, ನೀವು ಕಂಡುಕೊಂಡಿದ್ದೀರ ಅದನ್ನು.
ಹೌದೌದು, ಇದು ನನ್ನ ಅನುಭವದ ಮಾತಿದು.
ಹಾಂ ಹಾಂ. ಯಾವುದೇ ಕೊಳೆ ರೋಗ, ಬೇರೆ ರೋಗಗಳು ಯಾವುದು?
ಇಲ್ಲ ಇಲ್ಲ, ಯಾವುದೇ ರೋಗ ಬರೋದಿಲ್ಲ, ಅದನ್ನು ಧೈರ್ಯದಿಂದ ಹೇಳ್ಬೋದು.
ಹಾಂ. ಈ ರೀತಿ ಆಗೋದಕ್ಕೆ ಏನು ಕಾರಣ ಇರ್ಬೋದು ಅಂತೀರ ನೀವು ಹೇಳೋ ಪ್ರಕಾರ?
ಇದ್ರ ಬಗ್ಗೆ ಸ್ವಲ್ಪ ನಾನು ಓದಿ ತಿಳ್ಕೊಂಡೆ.
ಚಿಂತನೆ ಮಾಡಿದ್ದೀರ?
ಹೌದು, ಈಗ ಪ್ರಕೃತಿಯಲ್ಲಿರೋ ಗಿಡ ಅದು ಪ್ರಕೃತಿ ಸಲುತ್ತದೆ, ಸಾಕ್ತದೆ, ಆಯಿತಾ.
ಹಾಂ. ಹ್ಞೂ. ಹೌದು.
ಅದನ್ನು ಹಾಗೆ ಅದ್ರ ಪಾಡಿಗೆ ಬಿಟ್ಟರೆ ಇಳುವರಿ ಕಮ್ಮಿ ಆಗ್ಬೋದು, ಸಾಯೋದಿಲ್ಲ, ಹಾಗೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಅದು ನಮ್ಮ ಏನಾದರೂ ಹಾಕೋ ಗೊಬ್ಬರದ ವ್ಯತ್ಯಾಸ ಇದರಿಂದ ಕಾಯಿಲೆ ಬರೋದು ಅಂತ ನಾನು ಮೊದಲು ತಿಳ್ಕೊಂಡೆ. ಅದು ಯಾವುದು ಮುಖ್ಯವಾದ ಕಾರಣ ಅಂತ ಹೋದಾಗ ಈ ನೀರಿನಲ್ಲಿ ಕರಗುವ ರಂಜಕ, ಅದು ನಾವು ಪ್ರಕೃತಿಯಿಂದ ಸಿಗುವುದಲ್ಲ, ಅದನ್ನು ಫ್ಯಾಕ್ಟ್ರಿಯಿಂದ ಮಾಡ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ.
ಮೂರು ವಿಧದ ಕೆಮಿಕಲ್ಸ್ ಸೇರಿಸಿ ಅದನ್ನು ಫ್ಯಾಕ್ಟ್ರಿಲಿ ಮಾಡ್ತಾರೆ.
ಹ್ಞೂ. ರಂಜಕನ ಉತ್ಪಾದನೆ ಮಾಡ್ತಾರೆ.
ಹೌದು, ಯಾಕಂದರೆ ಶಿಲಾರಂಜಕ ನೀರಲ್ಲಿ ಕರಗುವುದಿಲ್ಲ, ಸಿಟ್ರಿಕ್ ಆ್ಯಸಿಡ್ ಸಾಲ್ಯುಬಲ್ ಅಂತ ಹೇಳ್ತಾರೆ.
ಹಾಂ. ಹೌದು, ನಿಜ.
ಅದು ಮಣ್ಣಲ್ಲಿ ಫಾಸ್ಫರಸ್ ಸಾಲ್ಯುಬಲ್ ಬ್ಯಾಕ್ಟೀರಿಯಾ ಅದೆಲ್ಲ ಆಗಿ ನಿಮಗೆ ಈ ಸಲ ಕೊಟ್ಟ ಗೊಬ್ಬರ ಬರೋ ಸಲಕ್ಕೆ ಗಿಡಕ್ಕೆ ಹೀರ್ಕೊಳ್ತದೆ ಅಂತ ಹೇಳೋ ಒಂದು ಮಾತಿದೆ.
ಹಾಂ. ಜೊತೆಗೆ ನಮ್ಮ ಕೊಡಗು ಜಿಲ್ಲೆಯ ಮಣ್ಣುಗಳು ಸ್ವಲ್ಪ ಆಮ್ಲೀಯ ಮಣ್ಣುಗಳು, ಶಿಲಾರಂಜಕ ಇಲ್ಲಿ ಕೆಲಸ ಮಾಡುತ್ತೆ.
ಹೌದೌದು ಹೌದೌದು, ಆ ರೀತಿ ಇರೋದ್ರಿಂದ ಇದ್ರ ಬಗ್ಗೆ ಸ್ವಲ್ಪ ನಾವು ಅದರ ಹಿಂದೆ ಹೋದಾಗ ಈ ನೀರಿನಲ್ಲಿ ಕರಗೋ ರಂಜಕ ಏನೆಲ್ಲ ತೊಂದರೆ ಮಾಡ್ತದೆ ಅಂತ ಹೇಳ್ಕೊಂಡು ಓದಿ.
ಹ್ಞೂ ಹಾಂ. ಹ್ಞೂ ಹ್ಞೂ. ಹಾಂ. ಹ್ಞೂ.
ನೀರಿನಲ್ಲಿ ಕರಗೋ ರಂಜಕ ಏನು ಮಾಡ್ತದೆ ಅಂದರೆ, ಮಣ್ಣಲ್ಲಿ ಹೋದಾಗ ಮಣ್ಣಿನ ಸೂಕ್ಷ್ಮಾಣು ಜೀವಿಗಳ ಅದರ ಕಾಲನಿ ಅಂತ ಹೇಳ್ತೀವಿ, ಅದು ವ್ಯತ್ಯಾಸ ಆಗ್ತದೆ, ಸಾಯೋದಿಲ್ಲ.
ಹಾಂ ಹಾಂ. ಸಂಖ್ಯೆ.
ಆ ಸಂಖ್ಯೆ ಮತ್ತು ಅದರ ಪ್ರಭೇದ ಏನೆಲ್ಲ ಇದೆ ಅದೆಲ್ಲ ಸ್ವಲ್ಪ ವ್ಯತ್ಯಾಸ ಆಗ್ತದೆ.
ಹ್ಞೂ. ಗುಣಮಟ್ಟನೂ ಹೆಚ್ಚು ಕಮ್ಮಿ ಆಗ್ಬೋದಾ?
ಆಗ್ಬೋದು, ಆಯಿತಾ.
ಹಾಂ.
ಅದು ಆದಾಗ ಗಿಡಗಳಿಗೆ ಸಿಗುವಂಥ ಪೋಷಕಾಂಶಗಳು ಸಿಗುವುದಿಲ್ಲ.
ಹ್ಞೂ. ಹಾಂ.
ಹೇಗೆ ನಮ್ಮ ಬೇಕ್ರಿ ಪದಾರ್ಥಗಳನ್ನು ಹೆಚ್ಚಿನ ಮಟ್ಟಿನಲ್ಲಿ ತಿಂದಾಗ ನಮಗೆ ಗ್ಯಾಸ್ಟ್ರಿಕ್ ಆಗಿ ಅದು ಬೇರೆ ಬೇರೆ ಕಾಯಿಲೆಗಳಿಗೆ ನಾಂದಿ ಆಡ್ತದೆ, ಹಾಗೆ ಮಣ್ಣಲ್ಲಿ ಸಮೇತ ಯಾವ ಸೂಕ್ಷ್ಮಾಣುಜೀವಿಗಳು ಕಮ್ಮಿ ಆದಾಗ ಗಿಡಗಳು ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಿಲ್ಲ.
ಹ್ಞೂ. ಹೌದು, ತೊಂದರೆ ಆಗುತ್ತೆ. ಹ್ಞೂ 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 ಹ್ಞೂ
ಯಾವಾಗ ಪೋಷಕಾಂಶಗಳು ಕಮ್ಮಿ ಆಯಿತು ಎಲ್ಲ ಕಾಯಿಲೆಗಳು ಬರ್ತವೆ, ಕೀಟಗಳು ಬರ್ತವೆ, ಆಮೇಲೆ ಶಿಲೀಂಧ್ರ ಬರ್ತವೆ.
ಹ್ಞೂ. ಹಾಂ, ಕೀಟಗಳು ಬರ್ತವೆ. ಹ್ಞೂ
ಅಲ್ಲಿಂದ ಅದು ಯಾವಾಗ ನಾವು ವ್ಯತ್ಯಾಸ ಮಾಡಿ ನಾವು ಮೆಗ್ನೀಷಿಯಂ ಸಲ್ಫೇಟು, ಪೊಟ್ಯಾಶ್ ಮತ್ತು ಈ ಶಿಲಾರಂಜಕ ಮತ್ತು ಸ್ವಲ್ಪ ಯೂರಿಯಾ, ಹತ್ತು ಪರ್ಸೆಂಟ್ ಯೂರಿಯಾ ಹತ್ತು ಪರ್ಸೆಂಟ್ ಯೂರಿಯಾ ಹೇಗೆ ನನಗೆ ಗೊತ್ತಾಯಿತು ಅಂದರೆ, ಈಗ ten twenty six twenty six ಅಂತ ಗೊಬ್ಬರ ಮಾಡಿದ್ದಾರೆ ವಿಜ್ಞಾನಿಗಳು.
ಹ್ಞೂ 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 ಹೌದು. ಹ್ಞೂ
ಅದು ತೋಟಗಾರಿಕೆ ಬೆಳೆಗೆ ಅಂತಲೇ ಇರೋದು ಅದು.
ಹ್ಞೂ
ಸೊ ಅದರಿಂದ ತಗೊಂಡು ಸೊ ಅದನ್ನು ಏನು ವ್ಯತ್ಯಾಸ ಮಾಡ್ಬೋದು ಅಂತ ನೋಡಿ ಅದೇ ಪ್ರಮಾಣದಲ್ಲಿ ನಾನು ಪೊಟ್ಯಾಶ್ ಮತ್ತು ಈಗ ಒಂದು ಬ್ಯಾಗ್ ಪೊಟ್ಯಾಶ್ ಅಂದರೆ ಮೂವತ್ತು ಪರ್ಸೆಂಟೇ ಬರೋದು, ಇದು ಎರಡು ಬ್ಯಾಗ್ ಸೇರಿಸಿದ್ರೆ ಅರವತ್ತು ಬರೋದು.
ಹಾಂ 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 ಹ್ಞೂ ಅರವತ್ತು ಹೌದು.
ಅದು ಹಾಗೆ ಮಾಡಿ ನೋಡಿದಾಗ ಹೌದೌದು, ಅದರಲ್ಲಿ ಅದು ಯೂರಿಯಾದ ಕೆಲಸ ಮಾಡ್ತದೆ.
ಜೊತೆಗೆ ಸ್ವಲ್ಪ ಮೆಗ್ನೀಷಿಯಂ ಸಲ್ಫೇಟ್ನ ಬೆರೆಸ್ಕೊಂಡಿದೆ. ಹಾಂ ಹ್ಞೂ
ಈ ಗಿಡದಲ್ಲಿರುವ ಎಲೆಗೆ ಪೋಷ ಹೌದೌದು, ನಾವೇನು ಕ್ಲೋರೋಫಿಲ್ ಕಂಟೆಂಟ್ ಅಂತ ಹೇಳ್ತೀವಿ, ಅದನ್ನು ಜಾಸ್ತಿ ಮಾಡ್ತೇವೆ.
ಹ್ಞೂ ಪತ್ರ ಹರಿತು ಬರುತ್ತೆ. ಹ್ಞೂ ಹೌದು ಹೌದು. ಹ್ಞೂ
ಮತ್ತು ಕೀಟಗಳ ರಕ್ಷಣೆ ಕೊಡ್ತದೆ.
ಓಹ್ ಹ್ಞೂ ಹ್ಞೂ
ಸೊ ಅದರಿಂದ ಹಾಗೆ ಮಾಡಿದಾಗ ಪರವಾಗಿಲ್ಲ ಅನಿಸ್ತು.
ಹ್ಞೂ
ನಮ್ಮ ಸ್ನೇಹಿತರೊಬ್ಬರು, ಅವರು ಮೈಸೂರಿನವರು, I T ಉದ್ಯಮಿ.
ಹಾಂ ಹ್ಞೂ ಹಾಂ
ಅವರಿಗೆ ನಮ್ಮ ಮಲೆನಾಡು ತೆರಾಲ್ ಹತ್ರ ಒಂದು ಆರು ಎಕರೆ ಜಾಗ ಇದೆ ಪೋರಾಡು ಅಂತೇಳಿ.
ಹಾಂ ಹಾಂ ಹಾಂ
ಅಲ್ಲಿ ಅವರು ನನ್ನ ಪರಿಚಯ ಆಗಿ ಅಲ್ಲಿ ಅವರು ಕೃಷಿ ಮಾಡಬೇಕು, ಅವರಿಗೆ ಕಾಫಿ ಬೆಳಿಬೇಕು ಅಂತ ಒಂದು ಆರು ಎಕರೆ ಜಾಗವನ್ನು ಖರೀದಿಸ್ತಾರೆ.
ಹಾಂ ಕೃಷಿ ಮಾಡಬೇಕು ಅಂತ. ಹ್ಞೂ ಹ್ಞೂ
ಅದು ಒಂದು ಕಾಡಿನ ಲೆಕ್ಕದಲ್ಲಿ ಇದೆ ಮರಗಳು.
ಹ್ಞೂ
ಅಲ್ಲಿ ಹೋದಾಗ ಇಲ್ಲಿ ಕಾಡೊಳಗಡೆ ರೋಬಸ್ಟ ಬೆಳೆಯೋಕೆ ಹಾಕಿಲ್ಲ, ಮರನ ಕಡಿಬೇಕಂತ ಹೇಳಿದ್ರು.
ಹಾಂ
ಅವ್ರು ಇಲ್ಲ ಇಲ್ಲ ನೀವು ಮರ ಎಲ್ಲ ಹಾಗೆ ಇರಬೇಕು, ಅವ್ರು ಸ್ವಲ್ಪ ಪರಿಸರವಾದಿಯವರು.
ಹಾಂ ಹ್ಞೂ
ಮರಗಳು ಮರಗಳು ಎಲ್ಲ ಹಾಗೆ ಇದ್ದರೆ ನೀವು ರೋಬಸ್ಟ ಬೆಳೆಯೋಕೆ ಹಾಕಿಲ್ಲ, ಅರಬಿಕನ್ನು ಬೆಳಿಬೇಕಂತಿದ್ರೆ.
ಹ್ಞೂ
ನಾನು ಹೇಳಿದ ರೀತಿಯಲ್ಲಿ ನೀವು ಗೊಬ್ಬರ ಹಾಕಿದರೆ ನೀವು ಅರಬಿಕೆ ಬೆಳಿಬೋದು, ಸ್ಪ್ರೇ ಮಾಡದೆ ಗೊಬ್ಬರ ಬೆಳಿಬೋದು.
ಹ್ಞೂ ಹ್ಞೂ
ಇನ್ನೂರೈವತ್ತು ಇಂಚು ಮಳೆ ಆಗ್ತದೆ ಅಲ್ಲಿ, ಆಯಿತಾ.
ಹ್ಞೂ ಹ್ಞೂ
ಸುತ್ತಮುತ್ತಲು ಎಲ್ಲರೂ ರೋಬಸ್ಟನೇ ಬೆಳೆಯೋದು ಅಲ್ಲಿ, ಯಾರೂ ಅರಬಿಕೆ ಬೆಳೀತಾ ಇಲ್ಲ.
ಹ್ಞೂ ಹ್ಞೂ
ಅವರು ಮೊದಲು ನಂಬಿಲ್ಲ, ಯಾರನ್ನು ಕೇಳ್ತಾರೆ, ನಾನು ಹೇಳಿದೆ ಯಾರು ಹೇಳಿದ್ರು ವ್ಯತ್ಯಾಸ ಆಗಬಾರ್ದು, ನಾನು ಹೇಳಿದ ರೀತಿಯಲ್ಲೇ ಗೊಬ್ಬರ ಹಾಕಬೇಕು.
ಹ್ಞೂ ಹ್ಞೂ
ಹಾಗೆ ಮಾಡಿದಾಗ ಈಗ ಮೂರನೇ ವರ್ಷ ಚಂದ್ರಗಿರಿ ಅರಬಿಕೆ ಬೆಳೀತಾ ಇದ್ದಾರೆ, ಫಸಲಿಗೆ ಬಂದಿದೆ, ಯಾವುದೇ ಸ್ಪ್ರೇ ಇಲ್ಲ, ಯಾವುದೇ ಕೀಟನಾಶಕ ಇಲ್ಲ, ಯಾವುದೇ ರೋಗ ಇದು ಶಿಲೀಂಧ್ರನಾಶಕ ಇಲ್ಲ, ಬೋರ್ಡೋ ಇಲ್ಲ, ಯಾವುದೂ ಇಲ್ಲ, ಫಸಲಿಗೆ ಬಂದಿದೆ, ಚೆನ್ನಾಗಿದೆ, ಒಳ್ಳೆ ಗ್ರೋತ್ ಇದೆ.
ಹಾಂ ಹಾಂ ಓ ಹ್ಞೂ ರೋಗನಾಶಕ ಹಾಂ ಹ್ಞೂ ಚೆನ್ನಾಗಿದೆ ಬೆಳೆ. ಹ್ಞೂ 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 ಹಾಂ
ಹಾಗೆ ಗೊಬ್ಬರದಲ್ಲಿ ನಾವು ವ್ಯತ್ಯಾಸ ಮಾಡಿಕೊಂಡ್ರೆ ಭಾಳ ಖರ್ಚು ಕಮ್ಮಿಯಿಂದ ಬೆಳಿಬೋದು.
ಹಾಂ ಹ್ಞೂ ಹ್ಞೂ ಇನ್ನು ರೋಬಸ್ಟಕ್ಕೆ ಹೆಂಗೆ ಗೊಬ್ಬರ ಕೊಡಬೇಕಾಗತ್ತೆ?
ರೋಬಸ್ಟ ಅದು ಭಾಳ ಒಂದು ಗಟ್ಟಿಮುಟ್ಟಾದ ಒಂದು ಬೆಳೆ ಅದು.
ಹಾಂ, ಒಳ್ಳೆ ರಭಸುವ ಬೆಳೆಯುತ್ತೆ.
ನೀವು ರೋಬಸ್ಟವಾಗಿ ಬೆಳೆ, ಅದಕ್ಕೆ ರೋಬಸ್ಟ ಬೇರೆ, ಅದಕ್ಕೆ ಸೈಂಟಿಫಿಕ್ ಹೆಸರು ಬೇರೆ ಇದೆ, ಅದು ಅಷ್ಟು ಗಟ್ಟಿಮುಟ್ಟಾಗಿರೋದ್ರಿಂದ ಅದಕ್ಕೆ ರೋಬಸ್ಟ ಅಂತ ಹೇಳ್ತೀವಿ ನಾವು.
ಹ್ಞೂ ಹಾಂ ಹೌದು.
ಈಗ ಮಾಮೂಲಾಗಿ ಎಲ್ರಿಗೂ ಅದನ್ನು ರೋಬಸ್ಟ ಅಂತಲೇ ಗೊತ್ತಿರೋದು.
ಹಾಂ
ಅದು ಈಗ ಮೂವತ್ತು ಪರ್ಸೆಂಟಲ್ಲಿ ಸಾಧಾರಣ ಎಲ್ಲರೂ ಕೊಡೋದು.
ಹ್ಞೂ
ಈಗ ಒಂದೂವರೆ ಚೀಲ ಯೂರಿಯಾ, ಒಂದು ಚೀಲ ಡಿ ಎ ಪಿ, ಮತ್ತು ಒಂದು ಚೀಲ ಪೊಟ್ಯಾಶ್.
ಹ್ಞೂ ಹ್ಞೂ ಹಾಂ
ಆಗ ಒಂದು ಒಂದೆರಡು ಪರ್ಸೆಂಟ್ ವ್ಯತ್ಯಾಸ ಆದರೂ ಸಮೇತ ಮೂವತ್ತು ಪರ್ಸೆಂಟ್ ಅಂತ ಆ ರೀತಿಯಲ್ಲಿ ಕೊಡೋದು.
ಹ್ಞೂ ಹಾಂ
ಹಾಗೆ ಎರಡು ಸಲ ಕೊಡೋರು ಇದ್ದಾರೆ, ಮೂರು ಸಲ ಕೊಡೋರು ಇದ್ದಾರೆ, ನಾಲ್ಕು ಸಲ ಕೊಡೋರು ಇದ್ದಾರೆ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಅದು ರೋಬಸ್ಟ ಗಿಡ ಆ ಹೆಸರಿಗೆ ತಕ್ಕಂತೆ ಅದು ತಡ್ಕೊಳ್ತದೆ, ತಗೊಳ್ತದೆ.
ಹಾಂ, ತಗೊಳ್ಳುತ್ತೆ. ಹ್ಞೂ.
ಅದು ಒಳ್ಳೆ ಚಿಗುರು ಬರ್ತದೆ, ಒಳ್ಳೆ ಫಸಲು ಬರ್ತದೆ.
ಹಾಂ. ಹಾಂ.
ನಲವತ್ತು ಬ್ಯಾಗಲ್ಲ ಐವತ್ತು ಅರುವತ್ತು ಬ್ಯಾಗೆಲ್ಲ ಕೊಡ್ತದೆ. ಈಗ ಅದರಲ್ಲಿ ಏನಾಗಿದೆ ಅಂದರೆ, ಈಗ ಹೆಚ್ಚಿನ ಇಳುವರಿ ಬರಬೇಕು, ಐವತ್ತು ಸಾಲದು ಅರುವತ್ತು ಬರಬೇಕು ಅಂತ ಆ ಥರ ಹೊರಟವ್ರಿಗೆ ಈಗ ತಿಂಗಳು ತಿಂಗಳು ಗೊಬ್ಬರ ಹಾಕೋದು.
ಹಾಂ. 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 ಓಹೋ, ಹಾಗೂ ಇದ್ದಾರೆ.
ಹಾಂ, ಹಾಗೆ ಮಾಡಿ ಏನಾಗಿದೆ ಅಂದರೆ ಸ್ವಲ್ಪ ಕೊಳೆ ರೋಗ ಬಂದಿದೆ ರೋಬಸ್ಟದಲ್ಲಿ, ಮಳೆ ಜಾಸ್ತಿ.
ಹಾಂ. ಹಾಂ, ಮಳೆ ಜಾಸ್ತಿ ಆದಾಗ.
ಈಗ ನಾನು ಹೇಳಿದ ಪ್ರಕಾರ ಈಗ ಇನ್ನೂರೈವತ್ತು ಇಂಚಲ್ಲಿ ಅರಬಿಕವನ್ನು ಕೊಳೆ ರೋಗ ಇಲ್ಲದೆ ಬೆಳೆಯುವಾಗ ಈಗ ಹೆಚ್ಚಿನ ಮಳೆ ಬೀಳುವಲ್ಲಿ ರೋಬಸ್ಟಕ್ಕೆ ಯಾಕೆ ಕೊಳೆ ರೋಗ ಬರಬೇಕು?
ಹಾಂ. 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 ಹ್ಞೂ. ಹ್ಞೂ.
ಇದು ನಮ್ಮ ಗೊಬ್ಬರದೇನೋ ವ್ಯತ್ಯಾಸ ಆಗಿ ಬಂದಿರೋದು.
ಹಾಂ.
ಈಗ ಗೊಬ್ಬರವನ್ನು ಅಷ್ಟು ಜಾಸ್ತಿ ಇಲ್ಲದೆ ಈಗ ನಲ್ವತ್ತು ಬ್ಯಾಗಿಗೆ ನಾವು ಸೀಮಿತಗೊಳಿಸಿದ್ರೆ ಏನಾಗಲ್ಲ.
ಹಾಂ. ಓಹೋ ಹೋ. ಹಾಂ.
ಬಾಕಿ ಕೆಲಸ ಎಲ್ಲ ಮಾಡಬೇಕು, ನೀರಾವರಿ ಮತ್ತು ಬಾಕಿ ಏನು ನಿರ್ವಹಣಾ ಕಾರ್ಯಕ್ರಮಗಳು ಏನೆಲ್ಲ ಇದೆ ಅದೆಲ್ಲ ಮಾಡಬೇಕು.
ಹ್ಞೂ. ಹ್ಞೂ. ಹ್ಞೂ.
ಗೊಬ್ಬರವನ್ನು ಒಂದು ಈಗ ಹೇಳಿದ ಪ್ರಮಾಣ ಮೂವತ್ತು ಪರ್ಸೆಂಟಲ್ಲಿ ಎರಡರಿಂದ ಮೂರು ಸಲ ಕೊಟ್ಟು ಮಾಡಿದ್ರೆ ಕಾಯಿಲೆ ಬರೋದಿಲ್ಲ.
ಹಾಂ. ಅಂದರೆ ಯೂರಿಯಾ ಕಡಿಮೆ ಮಾಡಬೇಕು ಅಂತೀರಿ.
ಯೂರಿಯಾ ಅಂತಲ್ಲ, ಇದು ಯೂರಿಯಾ ಬೇಕು, ಅದಕ್ಕೆ ಸ್ವಲ್ಪ ಸ್ಲೈಟ್ಲಿ ಎಸಿಡಿಕ್ ಅಂತ ಹೇಳ್ತಾರೆ, ಆ ರೀತಿಯಲ್ಲಿ ರೋಬಸ್ಟಕ್ಕೆ ಬೇಕು.
ಹಾಂ. ಹಾಂ.
ಇಲ್ಲದ್ರೆ ಅದರ ಚಿಗುರು ಅದೆಲ್ಲ ಬರೋದಿಲ್ಲ, ಹೆಚ್ಚಿನ ರೀತಿಯಲ್ಲಿ ಆಗಲ್ಲ.
ಹಾಂ. ಹಾಂ. ಬೆಳವಣಿಗೆ ಆಗಲ್ಲ. ಹಾಂ.
ಮತ್ತು ಈಗ ಏನಾದರೂ ನೀವು ಹೊರಗೆ ಹೋಗಿ ಬೇರೆ ಕಡೆ ಹೋಗಿ ಆ ತೋಟ ಫುಲ್ ನೆಗ್ಲೆಕ್ಟ್ ಆಯಿತು, ಎರಡು ಮೂರು ವರ್ಷ ನೋಡಲೇ ಇಲ್ಲ ಅಂತಂದರೆ ರೋಬಸ್ಟ ಮರ ಸಾಯೋದಿಲ್ಲ, ಫಸಲು ಕಮ್ಮಿ ಆಗ್ತದೆ, ಸ್ವಲ್ಪ ವೀಕ್ ಆಗ್ತದೆ, ಸಾಯೋದಿಲ್ಲ.
ಹ್ಞೂ. ಹ್ಞೂ.
ಪುನಃ ಮೂರು ವರ್ಷ ಕಳೆದು ಬಂದು ಪುನಃ ಗೊಬ್ಬರ ಹಾಕಿದ್ರೆ ಪುನಃ ಚಿಗುರು ತಗೊಳ್ತದೆ, ಚೆನ್ನಾಗಿ ಇಳುವರಿ.
ಹ್ಞೂ.
ಅದು ರೋಬಸ್ಟ ಬಿಟ್ಟರೆ ಬೇರೆ ಯಾವ ಗಿಡ ಹಾಗೆ ಆಗೋದಿಲ್ಲ,
ಹಾಂ, ಪೋಷಕಾಂಶ ಕೊಟ್ಟ ತಕ್ಷಣ ಚೆನ್ನಾಗಾಗತ್ತೆ.
ಚೆನ್ನಾಗಿರ್ತದೆ.
ಓಹೋ.
ಈಗ ಕೊಡಗಿನಲ್ಲಿ ಎಲ್ಲ ಕಡೆ ತಿಳ್ಬೋದು, ಈಗ ಶೇಕಡ ತೊಂಬತ್ತರಷ್ಟು ನಾವೀಗ ಪ್ಲಾಂಟರ್ಸ್ ಅಂತ ಅನ್ಸ್ಕೊಂಡಿದ್ದು ನಾವು ಉತ್ತಮ ಕೃಷಿಕರಂತ ಆಗಿದ್ದಕ್ಕಲ್ಲ, ಅದು ರೋಬಸ್ಟ ಬೆಳೆ ಇರೋದ್ರಿಂದ ಮಾತ್ರ.
ಹ್ಞೂ. ಹಾಂ. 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 ಅದು ಸ್ವಲ್ಪ ತಡ್ಕೊಂಡು ಬೆಳೆಯುತ್ತೆ.
ಹೌದು, ಅದರಿಂದ ನಾವು ಪ್ಲಾಂಟರ್ಸ್ ಅಂತ. ಅದೇ ಇವರು ಅರಬಿಕ್ ಬೆಳೀಲಿ ಆಗುದಿಲ್ಲ.
ಹ್ಞೂ.
ಎಲ್ಲರೂ ಈಗ ರೋಬಸ್ಟ ಬೆಳೆಯೋರು ಅರಬಿಕನ್ನು ಬೈತಾರೆ, ಏ ಆ ಗಿಡ ಆಗೋದಿಲ್ಲ, ಅದು ಸ್ವಲ್ಪ ಗೊಬ್ಬರ ಹಾಕಿದ್ರೆ ಕಾಯಿಲೆ ಬರ್ತದೆ, ಅದು ಯಾರು ಸ್ಪ್ರೇ ಮಾಡೋದು ಹಾಗೆ.
ಹ್ಞೂ. ಹ್ಞೂ.
ಅದು ಏನಲ್ಲ, ಅದು ಅರಬಿಕಕ್ಕೆ ಅದನ್ನು ಲಘು ಪೋಷಕಾಂಶಗಳನ್ನು ಸೇರಿಸಿ ಸಣ್ಣ ಪ್ರಮಾಣದಲ್ಲಿ ಗೊಬ್ಬರ ಕೊಟ್ಟರೆ, ಶಿಲಾರಂಜಕ ಸೇರಿಸಿ ಅದಕ್ಕೂ ಕಾಯಿಲೆ ಬರೋದಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೆ ಈ ಉದಾಹರಣೆ ಮಲೆನಾಡಲ್ಲಿ ಇನ್ನೂರೈವತ್ತು ಇಂಚು ಬೆಳೆಯಲ್ಲಿ ಬೆಳಿಬೋದು ಸ್ಪ್ರೇ ಇಲ್ಲದೆ.
ಹಾಂ. ಹಾಂ. ಹ್ಞೂ.
ಆಗ ಬೇರೆ ಎಲ್ರಿಗೂ ಯಾಕೆ ಬೆಳೆಯೋಕ್ಕಾಗಿಲ್ಲ, ಬೆಳಿಬೋದು ಅದು.
ಹ್ಞೂ. ಹ್ಞೂ. ಹ್ಞೂ.
ನಾವು ರೈತರ ಅಜ್ಞಾನ ಒಂದು, ಮತ್ತು ರೈತರ ಮುಗ್ಧತೆ ಒಂದು, ಮತ್ತು ಖರ್ಚು ವೆಚ್ಚ ಅದು ನೋಡ್ತಾರೆ.
ಹ್ಞೂ. ಹ್ಞೂ. ಹಾಂ.
ಈಗ ಎಲ್ಲರಿಗೂ ಸಪ್ರೇಟ್ ಹಾಕೋದಿಲ್ಲ, ಒಂದು ಕಾರ್ಮಿಕರ ಕೊರತೆ ಮತ್ತು ಖರ್ಚು ಎಲ್ಲ ನೋಡುವಾಗ ಏ ಯಾರದು ಬೇರೆ ಬೇರೆ ಗೊಬ್ಬರ ಎರಡು ಮೂರು ಸಲ ಯಾಕೆ ಒಂದೇ ಸಲಿಗೆ ಕೆಲಸ ಆಗೋದಿಲ್ಲ ಹಾಕ್ತಾರೆ, ಅದರಲ್ಲಿ ವ್ಯತ್ಯಾಸ ಆಗ್ತದೆ.
ಹಾಂ. ಕೊರತೆ. ಹಾಂ. ಹ್ಞೂ. ಹಾಂ. ಹ್ಞೂ. ಹ್ಞೂ.
ಹಾಗೆ
ಮತ್ತು ಈ ನೆರಳು ಇದೆಲ್ಲ ನಿರ್ವಹಣೆ ಮಾಡಬೇಕಾಗತ್ತಲ್ಲ, ಅದೆಲ್ಲ ಹೇಗೆ ಮಾಡ್ತೀರಾ?
ಹೌದು.
ನೆರಳು ಅದೇ ಈಗ ನಾವು ಕಪಾತು ಇದೆಲ್ಲ ಮಾಡ್ತೀವಿ, ಮರ ಕಪಾತು ಮಾಡ್ತೀವಿ ನಾವು.
ಹಾಂ, ಮರ ಕಪಾತ್.
ಲೇಟಾಗಿ ಮಾಡೋದು, ಮಳೆ ಶುರುವಾಗಲಿಕ್ಕೆ ಒಂದು ಹತ್ತು ಹದಿನೈದು ದಿವಸ ಇದೆ ಅಂತ ಹೇಳುವಾಗ ಮಾಡೋದು.
ಹಾಂ, ಅಂದರೆ ಜೂನ್ ತಿಂಗಳಲ್ಲಿ ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ಮೇ ಹತ್ತರ ಮೇಲೆ, ಮೇ ಹತ್ತರ ಮೇಲೆ ಆಗ ಮೇ ಲಾಸ್ಟಿಗೆ ಮಳೆ ಸಿಗ್ತದೆ.
ಹಾಂ, ಕೊನೆ ಓ ಮೇ ಮಧ್ಯದಿಂದ ಮಾಡ್ಬೋದು. ಹಾಂ,
ಈಗ ಉಷ್ಣಾಂಶ ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಮೂವತ್ತೈದರಿಂದ ನಲ್ವತ್ತು ಡಿಗ್ರಿ ಗಂಟ ಜಾಸ್ತಿ ಬರ್ತದೆ.
ಹ್ಞೂ, ಹೌದು, ಬೇಸಿಗೆಯಲ್ಲಿ ಜಾಸ್ತಿ.
ಮುಂಚೆ ಒಂದು ಮೂವತ್ತು ವರ್ಷ ಹಿಂದೆ ಇಪ್ಪತ್ತೈದು ಇಪ್ಪತ್ತಾರು ಡಿಗ್ರಿ ಬಂದರೆ ಭಾಳ ಸೆಕೆ ಅನ್ನಿಸ್ತೀವಿ.
ಹ್ಞೂ, ಈಗ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ವರೆಗೂ ಬರ್ತಾ ಇದೆ.
ಹೌದು, ಈಗ ಕೆಲವು ಕಡೆ ಮೂವತ್ತೆಂಟು ನಲ್ವತ್ತು ಹತ್ರ ಎಲ್ಲ ಬರ್ತದೆ.
ಹಾಂ ಹಾಂ, ತಂಪಾಗಬೇಕು.
ಆಗಿರುವಾಗ ಸ್ವಲ್ಪ ತಂಪಾದರೆ ಒಳ್ಳೆಯದು.
ಹ್ಞೂ,
ಈಗ ನೀರು ಚೆನ್ನಾಗಿದೆ, ಅವರು ಎರಡು ಸಲ ಮೂರು ಸಲ ನೀರು ಕೊಡ್ತಾರೆ.
ಹಾಂ ಹಾಂ, ಹ್ಞೂ, ನೀರು ಕೊಟ್ಟೇ ನಾವು ಇದನ್ನ ಮಾಡಬೇಕಾಗತ್ತೆ ಮರ ಕಸಿನ.
ಈ ನೀರು ಇಲ್ಲದವ್ರು ಪಾಪ ಏನು ಮಾಡ್ತಾರೆ ಅವರು? ಅದಕ್ಕೆ ಸ್ವಲ್ಪ ಶೇಡ್ ಇಟ್ಕೊಂಡು. ಹೌದೌದು, ಹಾಂ, ಮರಕ
ನೀವು ಎಷ್ಟು ವರ್ಷಕ್ಕೊಂದ್ಸರಿ ಮಾಡ್ತೀರಾ?
ಆಲ್ಟರ್ನೇಟಿವ್ ವರ್ಷನೂ ಮಾಡ್ತೀವಿ, ವರ್ಷ ಬಿಟ್ಟು ವರ್ಷ.
ಓ, ವರ್ಷ ಬಿಟ್ಟು ವರ್ಷ. ಹಾಂ,
ಇಲ್ಲಂದರೆ ಪ್ರತಿ ವರ್ಷ ಮಾಡಿದ್ರೂ ಪರವಾಗಿಲ್ಲ. ಅದೇ ಹಾಂ, ಈಗ ಹೆಚ್ಚು ಹೆಚ್ಚಿನ ಕಪಾತು ತುಂಬ ನೀವು ಕಪಾತು ಮಾಡೋದಾದರೆ, ಹೆವಿ ಪ್ರೂನಿಂಗ್ ಅಂತಾದರೆ ಅದು ವರ್ಷ ಬಿಟ್ಟು ವರ್ಷ ಮಾಡೋದು ಒಳ್ಳೆಯದು.
ಸಣ್ಣದಾಗಿ ಮಾಡ್ತೀರಾ? ಎಲ್ಲಿ ಅವಶ್ಯಕತೆ ಇರುತ್ತೆ? ಹಾಂ ಹಾಂ ಹಾಂ, ಹ್ಞೂ
ಮತ್ತು ಅದು ಬರ್ತದೆ. ಈಗ ಯಾವ ಮರ ಇದೆ, ಈಗ ಹಲಸಿನ ಮರ ಅದು ಭಾಳ ನೆರಳಿರ್ತದೆ, ಅದನ್ನು ಪ್ರತಿ ವರ್ಷ ಮಾಡಬೇಕು.
ಹ್ಞೂ ಹ್ಞೂ, ಹೌದೌದು.
ಮತ್ತು ಹತ್ತಿ ಮರ, ಅದಕ್ಕೆ ಭಾಳ ಸಣ್ಣ ಇದು ಸಾಕು, ಅದು ಮಳೆಗಾಲದಲ್ಲಿ ಎಲೆನೇ ಇರೋದಿಲ್ಲ, ಬೇಸಿಗೆಯಲ್ಲಿ ಮಾತ್ರ ಎಲೆ ಬರ್ತದೆ.
ಹಾಂ, ಹ್ಞೂ ಹ್ಞೂ.
ಹಾಗೆ ಯಾವ ಮರ ಇದೆ ಅದ್ರ ಮೇಲೆ ಇದಾಗ್ತದೆ.
ಮತ್ತು ಗಿಡ ಕಸಿ ಯಾವಾಗ ಮಾಡ್ತಿರ್ತೀರ?
ಗಿಡಕಸಿ ಅದು ಎರಡು ಮೂರು ಸಲ ಬರ್ತದೆ.
ಹ್ಞೂ, ಹೌದು, ನೆತ್ತಿ ಬಿಡಿಸೋದು ಅಂತೀವಿ.
ಈಗ ಕಂಬ ಚಿಗುರು ಅಂತ ಹೇಳ್ತೀವಿ ಅದನ್ನು. ಹೌದೌದು, ಅದೆಲ್ಲ ನಾವು ಈಗ ಕಾಫಿ ಕಪಾತಿಗೆ ಅಂತ ಬರ್ತಾರೆ, ಆವಾಗ ಮಾಡ್ತೀವಿ.
ಹಾಂ ಹಾಂ,
ಮತ್ತು ಈ ಕಂಬ ಚಿಗುರು ಅಂತ ಹೇಳೋದು ಎರಡು ಸಲ ಮೂರು ಸಲ ಗೊಬ್ಬರ ಜಾಸ್ತಿ ಹಾಕಿದಷ್ಟು ಅದು ಜಾಸ್ತಿ ಬರ್ತದೆ ಬರ್ತದೆ ಅದನ್ನು ತೆಗಿಲೇಬೇಕು ಅದು.
ಬರ್ತಲೇ ಇರುತ್ತೆ. ಹಾಂ,
ಹಾಗೆ ಮತ್ತು ಗಂಡ್ರಕ್ಕೆ ಮತ್ತು ಉತ್ತಮ ಇಳುವರಿಗೆ ಕಂಬ ಚಿಗುರನ್ನು ತೆಗಿಲೇಬೇಕು.
ಹ್ಞೂ, ಕಂಬ ಚಿಗುರು.
ಗಂಡು ಚಿಗುರು ಗಂಡು ರೆಕ್ಕೆ ಬಂದಷ್ಟು ಗಿಡ ಹಾಳಾಗ್ತದೆ.
ಹ್ಞೂ, ಓ,
ಅಂದರೆ ಮೊದಲು ಫಸಲು ಬರೋದೇ ಅದರಲ್ಲಿ.
ಹಾಂ
ಅದು ಫಸಲು ನೋಡ್ಕೊಂಡು ಓ ಇಷ್ಟು ಚೆನ್ನಾಗಿದೆ ಫಸಲು ಅಂತೇಳಿ ಅದನ್ನು ಬಿಟ್ಟರೆ ಬಾಕಿ ಇರೋದು ಪ್ರೈಮರೀಸ್ ಅಂತ ಹೇಳ್ತೀವಿ, ಅದೆಲ್ಲ ವೀಕ್ ಆಗ್ತದೆ, ಸಾಯ್ತದೆ, ಗಿಡನೂ ವೀಕ್ ಆಗ್ತದೆ.
ಹಾಂ ಹಾಂ, ಅದೇ ಗಿಡನೇ ವೀಕ್ ಆಗ್ಬಿಡುತ್ತೆ.
ಈಗ ಏನಾಗ್ತದೆ, ಕೆಲವರು ಏನು ಮಾಡ್ತಾರೆ, ಓ ಗಂಡಕ್ಕೆಲ್ಲ ಕಾಫಿ ಇದೆ, ಆಗ ಬಾಕಿ ಇರೋದ್ರಲ್ಲಿ ಕಾಫಿ ಗೊಬ್ಬರ ಜಾಸ್ತಿ ಆಗ್ತಾರೆ, ಗೊಬ್ಬರ ಜಾಸ್ತಿ ಆಗ್ತಾಗ ಚಿಗುರು ಬರ್ತದೆ, ಫಸಲು ಬರ್ತದೆ.
ಓ ಹ್ಞೂ, ಓ, ಹ್ಞೂ,
ಆಗ ಏನಾಗ್ತದೆ, ಒಂದು ವರ್ಷದಲ್ಲಿ ಇದೇನು ಗೊತ್ತಾಗಲ್ಲ, ಎರಡನೇ ವರ್ಷ ಮೂರನೇ ವರ್ಷ ಆಗುವಾಗ ಈ ಕೊಳೆ ರೋಗ ಬರ್ತದೆ.
ಹಾಂ, ಓಹೋ, ಹ್ಞೂ
ಅವರು ತಿಂಗಳು ತಿಂಗಳು ಒಂದೊಂದು ಕೈ ಹಾಕೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ,
ನಮಗೆ ಒಬ್ಬರು ಬಂದಿದ್ರು, ಅವರು ಹೇಳಿದ್ರು ನಾವು ತಿಂಗಳು ತಿಂಗಳು ಒಂದೊಂದು ಕೈ ಹಾಕೋದು, ಜಾಸ್ತಿ ಏನು ಹಾಕೋದಿಲ್ಲ.
ಹಾಂ
ಈ ತಿಂಗಳು ಅದಕ್ಕೆ ಬಿಡುವೇ ಇಲ್ಲ ಬೇರಿಗೆ.
ಹಾಂ, ಹ್ಞೂ
ಈಗ ನೀರಿನಲ್ಲಿ ಕರಗುವ ರಂಜಕ ವಾಟರ್ ಸಾಲ್ಬಲ್ ಫಾಸ್ಫೇಟ್ ಅಂತ ಹೇಳೋದು, ಅದು ಯಾವಾಗ ಹೇಗೆ ಮಣ್ಣನ್ನು ಸ್ವಲ್ಪ ಹಾಳು ಮಾಡ್ತದೆ, ಅದಕ್ಕೆ ಬಿಡುವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳಾಗಿ ಇನ್ನೊಂದು ತಿಂಗಳು ಪುನಃ ಬಂತು, ಆವಾಗ ಏನಾಗ್ತದೆ, ಮಳೆಯೂ ಇದೆ, ಅದರಲ್ಲಿ ಕೊಳೆ ರೋಗ ಬರ್ತದೆ.
ಹ್ಞೂ ಹ್ಞೂ
ಈಗ ಅದಕ್ಕೆ ಪುನಃ ಸ್ಪ್ರೇ ಮಾಡ್ತಾರೆ.
ಹಾಂ.
ರೋಬಸ್ ರೋಬಸ್ಟ ಕಾಫಿಗೆ ಸ್ಪ್ರೇನೇ ಅವಶ್ಯ ಇಲ್ಲ, ನೀವು ಗೊಬ್ಬರವನ್ನು ಕೊಡೋ ಮಟ್ಟ ಸರಿಯಾಗಿ ಕೊಟ್ಟರೆ.
ಹಾಂ. ಹ್ಞೂ. ಸರಿಯಾಗಿ ಕೊಟ್ಟರೆ. ನೀವೆಷ್ಟು ಸರಿ ಕೊಡ್ತೀರಾ ವರ್ಷಕ್ಕೆ?
ನಾವು ಮೂರು ಅಥವಾ ನಾಲ್ಕು ಸಲ ಕೊಡ್ತೀವಿ. ಈಗ ನಾವು ಮೊದಲು ಫೆಬ್ರವರಿಲಿ ನೀರಾವರಿ ಟೈಮಲ್ಲಿ ಆ ಟೈಮಲ್ಲಿ ಕೊಡ್ತೀವಿ.
ಯಾವಾಗ ಯಾವಾಗ ಕೊಡ್ತೀರಾ? ಅಂದರೆ ಹೂ ಮಳೆಗೆ ನೀರು ಕೊಡುವಾಗ.
ಹಾಂ, ಹೂಮಳೆ ಆವಾಗ ಕೊಡ್ತೀವಿ.
ಹ್ಞೂ.
ಅಲ್ಲಿಂದ ನೆಕ್ಸ್ಟ್ ಇನ್ನು ಜೂನಲ್ಲಿ, ಜೂನ್ ಲಾಸ್ಟು ಅಥವಾ ಕೊಡ್ತೀವಿ.
ಹ್ಞೂ. ಹ್ಞೂ. ಹ್ಞೂ.
ಇನ್ನೊಂದು ಆಗಸ್ಟ್ ಸೆಪ್ಟೆಂಬರಲ್ಲಿ
ಹಾಂ, ಮಳೆ ನಿಂತು ಸ್ವಲ್ಪ ಕಡಿಮೆ ಆದಮೇಲೆ.
ಕಡಿಮೆ ಆದಮೇಲೆ, ಆಮೇಲೆ ಲಾಸ್ಟ್ಲಿ ಇನ್ನೊಂದು ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಒಂದು ಕೊಡ್ತೀವಿ.
ಹಾಂ. ಹಾಂ. ಹ್ಞೂ. ಹ್ಞೂ. ಬೆಳೆ ಬೇಳೆಗಳೆಲ್ಲ ಗಟ್ಟಿ ಆಗ್ತಾ ಇರುವಾಗ.
ಹೌದು ಹೌದೌದು, ಅದು ಬೇರೆ ಬೇರೆ ರೀತಿ ಕೊಡಬೇಕು.
ಹಾಂ, ಹಾಂ.
ಈಗ ಲಾಸ್ಟ್ ರೌಂಡ್ ಕೊಡುವಾಗ ನೀವು ಶಿಲಾರಂಜಕ ಸೇರಿಸಿ ಕೊಡಬೇಕು, ಆಗ ಸ್ವಲ್ಪ ಬೇರಿಗೂ ಸ್ವಲ್ಪ ಸಮ ಅನುಕೂಲ ಆಗ್ತದೆ, ಸಮಾಧಾನ ಆಗ್ತದೆ.
ಹಾಂ. ಹ್ಞೂ. ಅನುಕೂಲ ಆಗ. ಹ್ಞೂ, ಹ್ಞೂ, ಹ್ಞೂ. ಅಂದರೆ ನೀವು ಈ ರೀತಿ ಗೊಬ್ಬರದ ನಿರ್ವಹಣೆ ಮಾಡೋದ್ರಿಂದ ಏನು ಕೀಟ ರೋಗ ಏನು ಕಂಡು ಬರ್ತಾ ಇಲ್ಲ.
ಕೀಟರೋಗ ಇದೆ, ಈಗ ಬೆರಿ ಬೋರರ್ ಅಂತ ಇದೆ, ಮತ್ತು ಇದು ಶಾರ್ಟೋಲ್ ಬೋರರ್ ಅದರಲ್ಲಿದೆ.
ಹ್ಞೂ. ಹ್ಞೂ. ಹಾಂ. ಹ್ಞೂ.
ಅದರಲ್ಲಿ ಈಗ ಈಗ ಟ್ರ್ಯಾಪ್ಸ್ ಅಂತ ಕಾಫಿ ಬೋರ್ಡ್ ಅವರು, ಹೌದೌದು, ಅದು ಬಳಸಲೇಬೇಕು.
ಮಾಡಿದ್ದೀರಾ? ಅದು ಬಳಸ್ತೀರಾ ಅದು ಟ್ರ್ಯಾಪ್ಸು? ಹಾಂ.
ಮತ್ತು ನಾನು ಒಂದು ಸಣ್ಣ ಒಂದು ಪ್ರಯೋಗನೂ ಮಾಡಿದೆ ರೋಬಸ್ಟದಲ್ಲಿ.
ಏನು ಪ್ರಯೋಗ ಅದು? ಹ್ಞೂ.
ಈಗ ಈ ಅದಕ್ಕೂ ಆಗಲೇ ಹೇಳಿದಾಗೆ ಮೆಗ್ನೀಸಿಯಂ ಸಲ್ಫೇಟು ಸೇರಿಸಿ ಮತ್ತು ಸ್ವಲ್ಪ ಯೂರಿಯಾ ಕಮ್ಮಿ ಮಾಡಿ ಶಿಲಾರಂಜಕ ಹಾಕಿ ಪೊಟ್ಯಾಶ್ ಹಾಕಿ
ಹ್ಞೂ. ಹ್ಞೂ. ಹ್ಞೂ.
ಗೊಬ್ಬರ ಕೊಟ್ಟಾಗ ಬೆರಿ ಬೋರರ್ ಕಮ್ಮಿ ಆಯಿತು, ಶಾರ್ಟಲ್ ಬೋರರ್ ಕಮ್ಮಿ ಆಯಿತು.
ಹ್ಞೂ. ಓಹೋ! ಹಾಂ. ಓಹ್!
ಮತ್ತು ಈ ಹಕ್ಕಿಗಳು ಬಂದು ಕಾಫಿನ ತಿಂತವೆ, ಇಲಿಗಳು ಬಂದು ತಿಂತವೆ, ಅದೆಲ್ಲ ಕಮ್ಮಿ ಆಯಿತು.
ಹಾಂ. ಈ ಮೆಗ್ನೀಷಿಯಂ ಸಲ್ಫೇಟ್ ಬಳಸೋದ್ರಿಂದ.
ಮ್ಯಾಗ್ನೀಸಿಯಂ ಸಲ್ಫೇಟ್ ಬರೋದ್ರಿಂದ ಸ್ವಲ್ಪ ಯೂರಿಯಾ ಕಮ್ಮಿ ಆಯಿತು, ಒಂದರ ಬದಲು ಒಂದು ಚೀಲ ಆಗ್ತದೆ.
ಹಾಂ.
ಆಮೇಲೆ ಸ್ವಲ್ಪ ರಾಕ್ ಫಾಸ್ಫೇಟ್ ಆಗಿದೆ.
ಹ್ಞೂ.
ಅದರಲ್ಲಿ ಏನಾಯಿತು ಅಂದರೆ ಕಾಫಿ ಇಳುವರಿ ವ್ಯತ್ಯಾಸ ಆಯಿತು.
ಹಾಂ. ಅಂದರೆ
ಈಗ ಹೆಚ್ಚಿನ ಈಗ ನಲವತ್ತು ಆ ಥರ ಇಳುವರಿ ಬರೋದು ಸ್ವಲ್ಪ ಕಮ್ಮಿ ಆಯಿತು.
ಹಾಂ.
ಗಿಡ ಅಷ್ಟು ಇದು ಉತ್ತೇಜಕವಾಗಿ ಅಷ್ಟು ಚಿಗುರು ಕಾಣೋದಿಲ್ಲ.
ಹಾಂ. ಹಾಂ.
ಇವೇ ಕಡೆ ಗಿಡ ಚೆನ್ನಾಗಿರ್ತದೆ, ಹೆಚ್ಚಿನ ಫಸಲು ಬರೋದಿಲ್ಲ, ಅಂದರೆ ರೋಗಗಳು ಯಾವುದು ಬರೋದಿಲ್ಲ.
ಹ್ಞೂ. ಹ್ಞೂ. ಆದರೆ ರೋಗಗಳು ಯಾವುವು ಬರಲ್ಲ.
ಆಗ ಅದೊಂದು ಮೂರನೇ ವರ್ಷಕ್ಕೆ ನನಗೆ ಅದು ಗೊತ್ತಾಯಿತು.
ಕೀಟ ರೋಗಗಳು ಬರಲ್ಲ. ಓಹ್!
ಆಮೇಲೆ ಆಯಿತು, ಹಾಗೆ ಇಟ್ಟರೆ ನಮಗೆ ಪ್ರಮುಖವಾಗ ಬೆಳೆನೇ ನಮಗೆ ರೋಬಸ್ಟ ಕಾಫಿ, ಅದರಿಂದ ನಮಗೆ ಇಳುವರಿ ಮೇಯ್ನ್ ಇಳುವರಿ ಕಮ್ಮಿ ಆಗಿಬಿಡ್ತದೆ.
ಹಾಂ. ಇಳುವರಿ. ಹಾಂ.
ಅದಕ್ಕೆ ನಾವು ಅದನ್ನು ನಿಲ್ಲಿಸಿ ಮಾಮೂಲು ಥರ ಗೊಬ್ಬರ, ಹೌದೌದು, ಮತ್ತು ಶಾರ್ಟಲ್ ಬೋರರು ಮತ್ತು ಬೆರಿ ಬೋರರಿಗೆ ಟ್ರ್ಯಾಪ್ ಆಗ್ತೀವಿ.
ಕೊಡ್ತಲೇ ಇದ್ದೀರ. ಹಾಂ. ಹಾಂ. ಅಂದರೆ ಯಾರು ನಮಗೆ ಖರ್ಚು ಕಡಿಮೆ ಮಾಡಿಕೊಂಡು ರೋಗ ಕೀಟಗಳ ಹಾವಳಿ ಬೇಡ ಅಂದರೆ ಕಡಿಮೆ ಯೂರಿಯಾ ಕೊಡೋದು ಒಳ್ಳೆಯದು ಅಂತೀರಿ.
ಹಾಂ, ಒಳ್ಳೆಯದು.
ಹಾಂ.
ಆದರೆ ರೋಬಸ್ಟಕ್ಕೆ ಅಷ್ಟು ಸೂಕ್ತ ಇಲ್ಲ, ಯಾಕೆಂದರೆ ಅದು ಹೇಳ್ದಾಗೆ ಎಸ್ ಹೌದೌದು ರೋಬಸ್ಟ್ ಅದು.
ಒಳ್ಳೆ ಪೋಷಕಾಂಶ ಬಯಸುತ್ತೆ. ಹ್ಞೂ. ಹ್ಞೂ. ಟ್ರ್ಯಾಪ್ಸ್‌ನಲ್ಲಿ ಎಲ್ಲೆಲ್ಲಿ ಬಳಸ್ತೀರಾ?
ಟ್ರಾಪ್ಸು ನಾವು ಒಂದು ಎಕರೆಗೆ ಒಂದು ಎಂಟತ್ತು ಟ್ರ್ಯಾಪ್ಸು ಬಳಸ್ತೀವಿ.
ಒಂದು ಹತ್ತು. ಯಾವ ಟೈಮಲ್ಲಿ ಇಡ್ತೀರಾ ಅದನ್ನ?
ಅಕ್ಟೋಬರ್ ನಂತರ ಶಾರ್ಟಲ್ ಬೋರರ್ಗಿರೋ ಇದು ಬರಬೇಕು.
ಹಾಂ. ಹಾಂ. ಹ್ಞೂ. ಮತ್ತು ಬೆರಿ ಬೋರರ್ಗೂ ಇಡಬೇಕಾಗತ್ತೆ.
ಆಮೇಲೆ ಡಿ ಹೌದು, ಡಿಸೆಂಬರ್ ನಂತರ ಬೆರಿ ಬೋರ್ಗಿರೋ ಟ್ರ್ಯಾಪ್ಸನ್ನು ಬಳಸಬೇಕು.
ಹಾಂ. ಮತ್ತು ಬಿಳಿ ಕಾಂಡ ಕೊರಕ ಬರುತ್ತಲ್ಲ ಅಲ್ಲಿಗೆ ಅದಕ್ಕೆ
ಬಿಳಿ ಕಾಂಡ ಕೊರಕ ರೋಬಸ್ಟಾಗಿ ಬರಲ್ಲ, ಅದು ಬರೀ ಅರಬಿಕಾಗೆ ಮಾತ್ರ.
ಹಾಂ, ಅರಿಬೇಕಾಗಿ ಬರಲ್ಲ.
ಈಗ ನಾ ಈ ಹೇಳಿದ ಪ್ರಕಾರ ಗೊಬ್ಬರ ಹಾಕಿದ್ರಿಂದ ಬಿಳಿ ಕಾಂಡ ಕೊರಕ ಇಲ್ಲ, ಎಲೆ ಚುಕ್ಕಿ ರೋಗ ಇಲ್ಲ, ಮತ್ತು ಈ ಕೊಳೆ ರೋಗ ಇಲ್ಲ ಅರಬಿಕದಿಂದ.
ಹಾಂ. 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 ಹ್ಞೂ. ಹ್ಞೂ.
ಅದಕ್ಕೆ ಉದಾಹರಣೆ ಕೊಟ್ಟಿದ್ದು ಮಲೆನಾಡಿನ ಅಷ್ಟು ದೊಡ್ಡ ಮಳೆ, ಇನ್ನೂರೈವತ್ತು ಇಂಚು ಮಳೆ ಸಿಗಲ್ಲ, ಅಲ್ಲಿಯೇ ಯಾವ ತೊಂದರೆ ಇಲ್ಲದ ಮೇಲೆ ಬೇರೆ ಯಾವ ಕಡೆ ಯಾವ ತೊಂದರೆ ಬರೋದಿಲ್ಲ.
ಹಾಂ. ಹಾಂ, ಹಾಂ. ಹೌದೌದು, ಹೌದು. ಹ್ಞೂ, ಹ್ಞೂ, ಹ್ಞೂ.
ಹಾಗೆ
ಇಳುವರಿ ಹೇಗೆ ಬರ್ತಾ ಇದೆ ತಿಮ್ಮಯ್ಯ ಅವರು ಕಾಫಿನಲ್ಲಿ?
ಯಾ ಕಾಫಿನಲ್ಲಿ ನಮಗೆ
ಎಷ್ಟು ಚೀಲ ಬರುತ್ತೆ?
ಮುಂಚೆ ಸರಾಸರಿ ನಮಗೆ ನಲವತ್ತು ಚೀಲ ಬರ್ತಾಯಿತ್ತು.
ಹ್ಞೂ.
ಆಮೇಲೆ ಏನಾಯಿತು ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಮಳೆ ಭಾಳ ಕಮ್ಮಿ ಆಯ್ತು ನಮಗೆ.
ಹ್ಞೂ.
ನಮ್ದು ಸ್ವಲ್ಪ ರೈನ್ ಶ್ಯಾಡೋ ಏರಿಯಾ ಅಂತ ಹೇಳ್ತಾರೆ, ಸ್ವಲ್ಪ ಮಳೆ ಕಮ್ಮಿ.
ಮಳೆ ನೆರಳಿನ ಪ್ರದೇಶ.
ಹೌದೌದು.
ಹಾಂ.
ಅಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಬರೀ ಇಪ್ಪತ್ತೈದು ಇಂಚು ಮಳೆ ಸಿಕ್ಕಿದ್ದು ನಮಗೆ.
ಓಹೋ ಹೋ! ಹಾಂ.
ಹತ್ತು ಸೆಂಟು ಐದು ಸೆಂಟೆಲ್ಲ ಸೇರಿಸಿ ಇಪ್ಪತ್ತೇಳಾಗಿದೆ, ಆದರೆ ಕರೆಕ್ಟಾಗಿ ತಗೊಂಡ್ರೆ ಇಪ್ಪತ್ತೈದು.
ಹಾಂ.
ಅದರಲ್ಲಿ ಏನಾಯಿತು ಅಂದರೆ ಕಾಳು ಮೆಣಸಿಗೆ ಸಿಕ್ಕಾಪಟ್ಟೆ ಹೊಡೆತಾಯಿತು.
ಹಾಂ. ಓಹೋ! ಹಾಂ.
ಕಾಳು ಮೆಣಸು ಅದು ಇರೋದ್ರಲ್ಲಿ ಅತ್ಯಂತ ಸೂಕ್ಷ್ಮ ಬೆಳೆ ಅಂದರೆ ಕಾಳು ಮೆಣಸು.
ಹ್ಞೂ. ಹ್ಞೂ.
ಅದು ಗೊಬ್ಬರ ಜಾಸ್ತಿ ಆದರೂ ಸಾಯ್ತದೆ, ಗೊಬ್ಬರ ಕಮ್ಮಿ ಆದರೂ ಸಾಯ್ತದೆ, ನೀರು ಜಾಸ್ತಿ ಆದರೂ ಸಾಯ್ತದೆ, ನೀರು ಕಮ್ಮಿ ಆದರೂ ಸಾಯ್ತದೆ.
ಓಹ್! ನಿಜ, ನಿಜ. ಹೌದು.
ಎಲ್ಲ ಸರಿ ಇರಬೇಕು.
ಹ್ಞೂ.
ಎಲ್ಲ ಸರಿ ಇದ್ದು ನಾವು ಕೊಟ್ಟಿ ಗೊಬ್ಬರ ಎಲ್ಲ ಕೊಟ್ಟು ಚೆನ್ನಾಗಿ ಬೆಳೆ ಬೆಳೀತಿದ್ರೆ ಕಾಡು ಹಂದಿ ಬರ್ತದೆ, ಅಲ್ಲಿಂದ ಕಾಡು ಕೋಳಿ ಬರ್ತದೆ, ಎಲ್ಲ ಬಂದು ಆ ಬುಡದಲ್ಲಿರೋ ಎರೆಹುಳು ಅದೆಲ್ಲ ತಿಂದು ಇದು ಬೇರೆ ಮೇಲೆ ಆಗ್ತದೆ.
ಹ್ಞೂ. <chuckles> ಹಾಂ. ಹಾಂ. ಹಾಂ.
ಸ್ವಲ್ಪ ಬೇರೆ ಮೇಲೆ ಬಿಸಿಲಿಗೆ ಸಾಯ್ತದೆ, ದೊಡ್ಡ ದೊಡ್ಡ ಬಳ್ಳಿ ಸಾಯ್ತದೆ.
ಹಾಂ. ಬೇರಿಗೆ ಗಾಯ ಆಯಿತು ಅಂದರೆ ಕಾಳುಮೆಣಸಿನ ಬಳ್ಳಿ ಒಣಗೇ ಬಿಡುತ್ತೆ. ಹ್ಞೂ.
ಹೌದೌದು, ಅದೆಲ್ಲ ಇದೆ. ಅದಕ್ಕೆ ಆಮೇಲೆ ಇನ್ನೊಂದು ಏನಂದರೆ ಡಿಸೆಂಬರಿಂದ ಆ ಕಡೆ ನಾವು ನಮ್ಮ ದೃಷ್ಟಿಕೋನ ಎಲ್ಲ ಕಾಫಿ ಬಗ್ಗೆ ಇರ್ತದೆ, ಕಾಫಿ ಕೊಯ್ಯೋ ಕೆಲಸ ಇರ್ತದೆ.
ಹಾಂ. ಇದು ಹೌದು. ಹ್ಞೂ.
ಆಗೇನಾಗ್ತದೆ ಆ ಟೈಮಲ್ಲಿ ಕಾಳು ಮೆಣಸಿಗೆ ನೀರು ಬೇಕು.
ಹಾಂ, ನಿಜ.
ಈಗ ಅದಕ್ಕೆ ನೀರು ಕೊಟ್ಟರೆ ಕಾಫಿಗಾಗಲ್ಲ.
ಹ್ಞೂ.
ಕಾಫಿಗೆ ಎರಡು ತಿಂಗಳು ಡ್ರೈ ಇರಬೇಕು.
ಹ್ಞೂ.
ಡಿಸೆಂಬರ್ ಹದಿನೈದರಿಂದ ಫೆಬ್ರವರಿ ಹದಿನೈದು ಗಂಟೆ ನೀರು ಬೇಡ.
ಅದಕ್ಕೆ ಹೂ ಬರೋದಕ್ಕೆ.
ಹೌದು, ಸ್ಟ್ರೆಸ್ ಕ್ರಿಯೇಟ್ ಆಗ್ತದೆ.
ಹಾಂ. ಹಾಂ.
ಎರಡು ಅದೇ ಟೈಮಲ್ಲಿ ಕಾಳು ಮೆಣಸಿಗೆ ನೀರು ಬೇಕು.
ಕಾಳುಮೆಣಸಿನ ನೀರು ಬೇಕು. ಹ್ಞೂ.
ಆವಾಗ ಹೇಗೆ ಕೊಡ್ತೀರಿ?
ಹಾಂ, ನೋಡಿಕೊಂಡೇ ಕೊ ಹ್ಞೂ.
ಅದೊಂದು ತೊಂದರೆ. ಒಂದು ಡ್ರಿಪ್ ಇರಿಗೇಷನ್ ಮಾಡಿದ್ರೆ ಆಗ್ತದೆ, ಡ್ರಿಪ್ ಇರಿಗೇಷನ್ ಒಂದು ಕಾಸ್ಟ್ಲಿ ಆಯಿತಾ.
ಹೌದು. ಹ್ಞೂ.
ಮತ್ತು ಅದು ನಿರ್ವಹಣೆ ಸ್ವಲ್ಪ ಕಷ್ಟ ಇದೆ.
ಮತ್ತು ಜಮೀನು ಏರುಪೇರು ಎಲ್ಲ ಇರುತ್ತೆ.
ಹೌದೌದು, ಅದೆಲ್ಲ ಇದೆ, ಭಾಳ ಸಮಸ್ಯೆ ಇದೆ ಅದು.
ಹಾಂ.
ಹಾಗಾಗಿ ಕಾಳುಮೆಣಸು ಸ್ವಲ್ಪ ಏಟು ಬೀಳ್ತದೆ.
ಹಾಂ. ಕಾಳುಮೆಣಸು ಪರವಾಗಿಲ್ವಾ ಇಳುವರಿ?
ಕಾಳುಮೆಣಸು ಅದೇ ಹೇಳ್ದಲ್ಲ, ಈಗ ಎರಡು ಸಾವಿರದ ಹದಿನಾರರಲ್ಲಿ ಹೇಗೆ ಮಳೆ ಕಮ್ಮಿ ಆಯಿತು, ನಮಗೆ ಶೇಕಡ ತೊಂಬತ್ತರಷ್ಟು ಬಳ್ಳಿ ಹೋಯಿತು.
ಹ್ಞೂ. ಹಾಂ. ಓಹ್! ಹಾಂ. ಹ್ಞೂ.
ನಾವು ಈ ನಲವತ್ತು ಎಕರೆ ಜಾಗದಲ್ಲಿ ನೂರು ಕ್ವಿಂಟಲ್ ಹತ್ತಿರ ಮೆಣಸು ಕೊಯ್ತು.
ಹ್ಞೂ, ಹ್ಞೂ. ಹಾಂ.
ಈಗ ಬಂದು ಏಳೆಂಟು ಕ್ವಿಂಟಲ್ಗೆ ತಲುಪಿದ್ವಿ ಅಷ್ಟು.
ಓಹ್! ಕಡಿಮೆ ಆಗ್ಬಿಟ್ಟಿದೆ ಭಾಳ. ಓಹ್!
ಹವಾಗುಣನೂ ಭಾಳ ವ್ಯತಿರಿಕ್ತವಾಗಿದೆ.
ಹಾಂ.
ಈಗ ನಲವತ್ತು ಡಿಗ್ರಿ ಹತ್ರ ಬಂದಾಗ ಅದು ಬಳ್ಳಿ, ಅದು ಸೈ ಸಹಿಸ್ಕೊಳ್ಳೋದಿಲ್ಲ ಅದು.
ಹ್ಞೂ. ಬಳ್ಳಿಗೆ ಹೌದು, ಬಾಡುತ್ತೆ.
ಹೌದೌದು.
ಹ್ಞೂ, ಹ್ಞೂ, ಹ್ಞೂ.
ಆಮೇಲೆ ಸುಮಾರು ಈ ಥರ ಹೇಳ್ದಾಗೆ ನಾವು ಗೊಬ್ಬರ ಈಗ ಕಾಫಿಗೆ ಹಾಕೋ ಗೊಬ್ಬರ ಇದಕ್ಕೆ ಬಿದ್ದರೆ ಕಾಯಿಲೆ ಬಂದೇ ಬರ್ತದೆ.
ಹಾಂ. ಹಾಂ. ಇದಕ್ಕೆ ಸ ಪ್ರತ್ಯೇಕವಾಗಿ ಕೊಡ್ತೀರಾ ಗೊಬ್ಬರ ಕಾಳುಮೆಣಸಿಗೆ?
ಹೌದು, ಈಗ ಇದೇ ನಾವು ತೋಟಗಾರಿಕೆಗೆ ಬೆಳಗ್ಗೆ ಏನು ಗೊಬ್ಬರ ಹೇಳಿದ್ವಿ ಅದೇ ಗೊಬ್ಬರವನ್ನು ಕಾಳು ಮೆಣಸಿಗೆ ಕೊಟ್ಟರೆ ಸಾಕು.
ಸಾಕಾಗತ್ತೆ.
ಹಾಂ, ರೋಬಸ್ಟ ಕಾಫಿದು ಗೊಬ್ಬರ ಕೊಟ್ಟರೆ ಒಂದು ವರ್ಷ ಚೆನ್ನಾಗಿರುತ್ತೆ, ಎರಡನೇ ವರ್ಷ ಕಾಯಿಲೆ ಬಂದೇ ಬರ್ತದೆ.
ಹಾಂ. ಓಹ್!
ಮತ್ತು ಕಿತ್ತಲೆನೂ ಕೂಡ ತಮ್ಮಲ್ಲಿದೆ ಅಂತ ಹೇಳಿ, ಎಷ್ಟು ಮರ ಇದ್ದಾವೆ?
ಹೌದೌದು. ಕಿತ್ತಳೆ ಒಂದು ನಾನ್ನೂರು ಐನೂರು ಮರ ಇದೆ, ಆದರೆ ಎಲ್ಲ ಹಳೆ ಮರ, ಚೆನ್ನಾಗಿದೆ.
ಹಾಂ ಹಾಂ ಚೆನ್ನಾಗಿದ್ದಾವ ಅವು? ಹ್ಞೂ.
ಅದಕ್ಕೆ ಸಪ್ರೇಟಾಗಿ ನಾವು ಕೆಲಸ ಮಾಡಬೇಕು, ಕಷ್ಟ.
ನಿರ್ವಹಣೆ ಮಾಡ್ತಾ ಇಲ್ಲ. ಹಾಂ.
ಅದಕ್ಕೆ ಸಪ್ರೇಟಾಗಿ ನಾವು ಗೊಬ್ಬರ ಹಾಕಬೇಕು, ಆದಷ್ಟು ಕೊಟ್ಟೆ ಗೊಬ್ಬರ ಅಂಥದ್ದು ಹಾಕಬೇಕು, ಲಘು ಪೋಷಕಾಂಶಗಳು ಅಂಥದ್ದು ಕೊಡಬೇಕು, ಯೂರಿಯಾ ಅಂಥದ್ದು ಬೇಡ.
ಹ್ಞೂ. ಹ್ಞೂ.
ಆ ಥರ ನಿರ್ವಹಣೆ ಕಷ್ಟ ತೋಟದಲ್ಲಿ ಸಪ್ರೇಟ್ ಮಾಡುವಾಗ.
ಹ್ಞೂ.
ನಮ್ಮ ಪ್ರಮುಖ ಬೆಳೆ ಬೇರೆ ಕಿತ್ತಳೆಯಿಂದ ಆಗಿದ್ರೆ ಆ ಥರ ಮಾಡ್ಬೋದು ಆಯಿತು.
ಹೌದೌದು.
ಈಗ ಪ್ರಮುಖ ಬೆಳೆ ಕಾಫಿ ಅಂತ ಆಗುವಾಗ ಅದಕ್ಕೆ ಅಷ್ಟು ಗಮನ ಕೊಡೋಕ್ಕೆ ಆಗೋದಿಲ್ಲ.
ಹ್ಞೂ. ಹ್ಞೂ. ಆದರೂ ಮರಗಳು ಚೆನ್ನಾಗಿದ್ದಾವೆ.
ಮರಗಳು ಚೆನ್ನಾಗಿದೆ, ಸ್ವಲ್ಪ ಎಲ್ಲ ಹಳೆ ಮರ, ನಲವತ್ತೈವತ್ತು ವರ್ಷದ ಮರ, ಅದರಿಂದ ಕೆಲವೆಲ್ಲ ಇಳುವರಿ ಬರ್ತದೆ.
ಹಾಂ. ಹ್ಞೂ. ಹಾಂ.
ಈಗ ಕಾಫಿಗಿರೋ ಗೊಬ್ಬರ ಅದಕ್ಕೂ ತಗೊಳ್ಳುವಾಗ ಅದು ಹಣ್ಣು ಉದುರುವಿಕೆ.
ಹ್ಞೂ. ಮತ್ತು ಕೊಯ್ಲಿಗೂ ಕೂಡ ಕಾಫಿ ಸಂದರ್ಭದಲ್ಲೇ ಬರುತ್ತೆ ಅದನ್ನು.
ಹೌದೌದು, ಎರಡು ಸಲ ಕುಯ್ತಾರೆ.
ಹ್ಞೂ. ಹಾಂ. ಯಾವಾಗ ಸಾಧಾರಣ ಕೊಯ್ಲಿ ಬರೋದು?
ಜನವರಿ ಫೆಬ್ರವರಿಲಿ ಒಂದ್ಸಲ ಬರ್ತದೆ, ಆಮೇಲೆ ನವಂಬರ್ ಡಿಸೆಂಬರ್ಲಿ ಬರ್ತದೆ.
ಹಾಂ. ಚಳಿಗಾಲದಲ್ಲೇ ಬರೋದಲ್ಲ ಜಾಸ್ತಿ? ಹ್ಞೂ. ಹಾಂ, ಎರಡು ಸರಿ ಕೊಯ್ಕೊಳ್ತಾರೆ.
ಹೌದು
ಹಾಂ. ಅಂದರೆ ಚಳಿಗಾಲದಲ್ಲಿ ಬರೋದು ಒಳ್ಳೆ ರುಚಿ ಎಲ್ಲ ಚೆನ್ನಾಗಿರುತ್ತೆ ಅದು.
ಹೌದೌದು, ಎರಡೂ ರುಚಿ ಚೆನ್ನಾಗಿರ್ತದೆ.
ಒಣ ವಾತಾವರಣದಲ್ಲಿ ಬರೋದ್ರಿಂದ ರುಚಿ ಚೆನ್ನಾಗಿರುತ್ತೆ.
ಹೌದು, ಈಗ ದೊಡ್ಡ ಸೈಜು ರುಚಿ ಬರಬೇಕಂದ್ರೆ ಅದಕ್ಕೆ ಸಪ್ರೇಟಾಗಿ ಪೋಷಕಾಂಶ ಕೊಟ್ಟು, ಕೊಟ್ಟೆ ಗೊಬ್ಬರ ಕೊಟ್ಟು, ಕಪಾತು ಎಲ್ಲ ನಿರ್ವಹಣೆ ಮಾಡಿದ್ರೆ ಚೆನ್ನಾಗಿ ಒಳ್ಳೆ ಸೈಜು ಚೆನ್ನಾಗಿ ಬರ್ತದೆ.
ಹಾಂ. ಪೋಷಕಾಂಶ ಎಲ್ಲ ಕೊಡು. ಹ್ಞೂ. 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 ಹಾಂ.
ಅಷ್ಟು ನಮಗೆ ಅದಕ್ಕೆ ಗಮನ ಕೊಡಲಿಕ್ಕೆ ಆಗೋದಿಲ್ಲ.
ಹಾಂ. ಹ್ಞೂ. ಒಟ್ಟಾರೆ ಕಾಫಿ ಆಗ್ಬೋದು, ಕಾಳುಮೆಣಸು ಆಗ್ಬೋದು, ಈ ಕೃಷಿನಲ್ಲಿ ಪೋಷಕಾಂಶಗಳ ನಿರ್ವಹಣೆ ಭಾಳ ಮುಖ್ಯ ಅಂತೀರಿ.
ಹೌದೌದು,
ಅದರಿಂದಲೇ ರೋಗಗಳು ಬರೋದು.
ಹೇಗೆ ನಮ್ಮ ದೇಹಕ್ಕೂ ಅಷ್ಟೇ, ನಮಗೆ ಸುಸ್ತಾದಾಗ ತಗೊಂಡು ಹೇಗೆ ನಾವು ಅಷ್ಟು ಆರಾಮಾಗ್ತದೆ, ಅದೇ ರೀತಿ ಗಿಡಗಳಿಗೆ ಪೋಷಕಾಂಶ ಅದನ್ನು ಕೊಟ್ಟರೆ ಅದು ಗಿಡ ಇನ್ನೂ ಭಾಳ ಗಟ್ಟಿಮುಟ್ಟಾಗಿ ಬೆಳೀತದೆ.
ಹ್ಞೂ. ಹ್ಞೂ. ಹಾಂ. ಹ್ಞೂ. ಹ್ಞೂ.
ಮೊದಲೇ ಹೇಳಿದಾಗೆ ಅದು ಪ್ರಕೃತಿಯಿಂದ ಬಂದಿರೋದು, ಆ ಪ್ರಕೃತಿಗೆ ಗೊತ್ತಿದೆ ಅದನ್ನ ಹೇಗೆ ಸಾಕಬೇಕು ಅಂತ.
ಹಾಂ. ಹ್ಞೂ.
ಹಾಳು ಮಾಡೋರು ನಾವು, ಅದನ್ನು ನಾವು ಸ್ವಲ್ಪ ನೋಡಿ ಗೊಬ್ಬರ ಹಾಕಿದ್ರೆ
ಹ್ಞೂ. ಹ್ಞೂ. ಕೃಷಿ ತೃಪ್ತಿ ಕೊಟ್ಟಿದೆಯಾ ತಿಮ್ಮಯ್ಯ ಅವರೇ ನಿಮಗೆ?
ನಿಜವಾಗಿ ನೂರಕ್ಕೆ ನೂರ ಒಂದು ಪರ್ಸೆಂಟ್ ಕೃಷಿಯನ್ನು ತೃಪ್ತಿ.
ಹಾಂ. ಹಾಂ, ನಿಮಗೆ ತೃಪ್ತಿ ಕೊಟ್ಟಿ.
ನನಗೆ ಮೊದಲಿಂದಲೂ ಕೃಷಿ ಮೇಲೆ ಆಸಕ್ತಿ.
ಹಾಂ. ಆಸಕ್ತಿ. ಹ್ಞೂ.
ಆಮೇಲೆ ಈಗ ಇನ್ನು ಕೆಲವರು ಕೇಳ್ಬೋದು, ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ, ಅದನ್ನು ಸಡನ್ ನಿಲ್ಲಿಸಿದ್ರೆ ಏನಾಗ್ತದೆ?
ಹಾಂ. ಹಾಂ.
ನಮ್ಮ ಮನೇಲಿ ಅದೇ ಸಮಸ್ಯೆ ಆಯಿತು.
ಹಾಂ.
ಸ್ಪ್ರೇ ಮಾಡಿದಾಗ ನಾನು ಇದೆಲ್ಲ ತಿಳ್ಕೊಂಡು ಈಗ ಮಾಡಿ ಇದು ಮಾಡಿದ್ರೆ ಕೊಳರೋಗ ಬರೋದಿಲ್ಲ ಅಂತ ಹೇಳಿದಾಗ, ನೀವು ಸಡನ್ ನಿಲ್ಲಿಸಿದ್ರೆ ಈಗ ಬರೋದಿಲ್ಲ ಅಂತ ಭಾಳ ವಾದ ಆಯಿತು ಮನೆಯಲ್ಲಿ.
ಹ್ಞೂ. ಹಾಂ.
ತಾಯಿಗೂ ನನ್ನ ಹೆಂಡತಿಯೊಟ್ಟಿಗೆಲ್ಲ.
ಹ್ಞೂ. ಅವರೆಲ್ಲ ಸಹಾಯ ಮಾಡ್ತಾರೆ ಕೃಷಿನಲ್ಲಿ?
ಹೌದೌದು, ಹೆಂಡತಿಯು ಸಹಾಯ ಮಾಡ್ತಾಳೆ, ಅವಳಿಗೆ ಉತ್ಸಾಹ ಇದೆ, ತೋಟ ಕೆಲಸ ಇದರಲ್ಲಿ ಉತ್ಸಾಹ ಇದೆ, ಹುರುಪಿದೆ.
ಹಾಂ. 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 ಹ್ಞೂ.
ಆದರೆ ಸ್ವಲ್ಪ ತಾಳ್ಮೆ ಕಮ್ಮಿ, ಈ ಸೂಕ್ಷ್ಮತೆಗಳನ್ನು ತಿಳ್ಕೊಳ್ಳೋದಿಲ್ಲ.
ಹ್ಞೂ. ಹಾಂ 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 ಹಾಂ.
ಅದರಿಂದ ಬಾಕಿ ಕೆಲಸ ಎಲ್ಲ ಮಾಡ್ತಾರೆ.
ಆಮೇಲೆ ಅವರು ಒಪ್ಕೊಂಡ್ರು ನಿಮ್ಮ ವಾದಕ್ಕೆ.
ಹಾಂ, ಈಗ ಹೌದು, ಸಿಂಪಡಣೆ ಇಲ್ಲದೆ ಫಸಲು ನಿಂತಿದ್ದಲ್ಲ, ಕೊಳೆ ರೋಗ ಬಂದಿಲ್ಲಲ್ಲ.
ಸಿಂಪರಣೆ ಮಾಡ್ತಾ ಇಲ್ಲ.
ಸೊ ಈಗ ತಾಯಿ ನನ್ನೊಟ್ಟಿಗೆ ಜಗಳಕ್ಕೆ ಬಂದರು, ಮೂಲಕ್ಕೆ ಒಂದು ಕಡೆ ಹೋಗೋ ನೀನು ಇನ್ನೊಂದು ಕಡೆ ಹೋಗೋದು ಅಂತ ಹೇಳ್ತಾರೆ.
ಹಾಂ
ಹಾಗೆ ನಾನು ಅವ್ರಿಗೆ ಹೇಳಿ ಇಲ್ಲ ಹಾಗೆ ಇಲ್ಲ ಇದು ಹೀಗೆ ಅಂತೆಲ್ಲ ಹೇಳಿ, ಅಮ್ಮ ನಿನ್ನ ವಾದ ವಿಧಾನ ಗೊತ್ತಿಲ್ಲ, ಫಸಲೆಲ್ಲ ಹಾಳಾದರೆ ನೀನು ಮಾಡ್ಕೋದಿಲ್ಲ ಅಂತ ಹೇಳಿದ್ರು.
ಹಾಂ ಬೇರೆ ರೈತರು ಕೇಳ್ತಾ ಇದ್ದಾರಾ, ಏನು ತಿಮ್ಮಯ್ಯವ್ರನ್ನ ಏನು ಏನು ಸಿಂಪಡಣೆ ಮಾಡ್ತಾ ಇಲ್ವಲ್ಲ ಅಂತ?
ಹೌದೌದು, ಅದೇ ಈಗ ನಾನು ಹೇಳಿದ ಗೊಬ್ಬರದ ಒಂದು ಮೆನ್ಯೂ ಶೆಡ್ಯೂಲ್ ಅಂತ ಸೂತ್ರ ಅದು ಮಾಡಿ ಕೆಲವರು ನನ್ನ ಸ್ನೇಹಿತರಿಗೆಲ್ಲ ಕಳಿಸಿದ್ದೀನಿ, ಅವರು ಫಾಲೋ ಮಾಡಿ ಅಂತ ಹೇಳಿದೆ.
ಹ್ಞೂ ಸೂತ್ರ ಅನುಸರಿಸ್ಬೇಕು. ಹಾಂ ಹಾಂ ಹಾಂ
ಕೆಲವರು ಒಬ್ಬ ದೊಡ್ಡ ರೈತ ಇದ್ದಾರೆ, ಅವನು ಸುಮಾರು ಒಂದು ಐವತ್ತರವತ್ತು ಎಕರೆ ಬರೀ ಅಡಿಕೆನೇ ಬೆಳೀತಾ ಇದ್ದಾರೆ, ಆಯಿತಾ.
ಹಾಂ ಓಹೋ ಹಾಂ
ಅವರು ನನ್ನ ಸ್ನೇಹಿತ ಬೇರೆ, ಅವರು ಹೇಳ್ತಾಯಿದ್ರು ಅವರು ಎಷ್ಟೋ ಎಕರೆ ಕಡ್ದು ತೆಗೆದಿದ್ದಾರೆ ಎಲ್ಲೋ ಹಳದಿ ರೋಗ ಅದರಿಂದ.
ಹ್ಞೂ ಹಾಂ ರೋ ರೋಗ ಬಂದು.
ನಾವು ಅವರಿಗೆ ಫೋನ್ ಮಾಡಿ ಇದು ಕಳಿಸಿ, ಯಾವ ಚಿಂತೆ ಬೇಡ, ಈ ರೀತಿ ಗೊಬ್ಬರ ಹಾಕಿ ಈ ರೀತಿ ಗೊಬ್ಬರ ಹಾಕಿ ಏನಾಗೋದಿಲ್ಲ.
ಹಾಂ ಹಾಂ
ಅವರೂ ನಂಬಲಿಲ್ಲ.
ಹ್ಞೂ
ಆಯಿತು ನಾನು ಈ ವರ್ಷದಿಂದ ಮಾಡ್ತೀನಿ ಹಾಗೆ ಈ ಥರ ಒಪ್ಪಿದ್ದಾರೆ.
ಹ್ಞೂ ಹಾಂ ಮುಂದೆ.
ಇನ್ನು ನೋಡಬೇಕು ಬರೋ ವರ್ಷ ಅಥವಾ ಹೇಗೆ ಇದಾಗ್ತದೆ.
ಹ್ಞೂ ಹ್ಞೂ ಆತ್ಮೀಯ ರೈತ ಬಾಂಧವರೇ, ತಾವು ಅಜ್ಜಿನಿಕಂಡ ತಿಮ್ಮಯ್ಯ ಅವರ ಕೃಷಿ ಅನುಭವಗಳನ್ನು ಇನ್ನೂ ಸವಿಸ್ತಾರವಾಗಿ ಕೇಳಿ ತಿಳ್ಕೋಬೇಕು ಅಂದರೆ ಅವರ ಮೊಬೈಲ್ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಐದು ಎರಡು ಐದು ಐದು ಏಳು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಐದು ಎರಡು ಐದು ಐದು ಏಳು. ತುಂಬ ಸಂತೋಷ ತಿಮ್ಮಯ್ಯ ಅವರೇ, ನಿಮ್ಮ ಒಂದು ಕೃಷಿ ಅನುಭವಗಳನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದೀರಾ. ಜೊತೆಗೆ ನೀವೇನು ಪ್ರಯೋಗಗಳನ್ನು ಮಾಡಿ ನೀವೇ ಕೆಲವೊಂದು ಸತ್ಯವನ್ನು ಕಂಡುಕೊಂಡಿದ್ದೀರ. ಆ ಎಲ್ಲ ವಿಚಾರಗಳನ್ನು ನಮ್ಮ ಬೇರೆ ರೈತರ ಒಂದು ಅನುಕೂಲಕ್ಕಾಗಿ ನಮ್ಮ ಸ್ಟುಡಿಯೋಗೆ ಆಗಮಿಸಿ ತಾವು ಹಂಚಿಕೊಂಡಿದ್ದೀರ. ಇದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.